ನನಗೆ ಪರಿಚಯ ಇರೋರ್ ಮನೆ ಹತ್ರ ಒಂದಿನ ಕಸದ ಗಾಡಿ ಬಂದಿರಲಿಲ್ಲ. ಮನೇಲಿ ಏನ್ ಕಸ ಇಟ್ಕೊಳ್ಳೋದು ಅಂತ ಪಕ್ಕದಲ್ಲೇ ಇದ್ದಿದ್ದ ಖಾಲಿ ಸೈಟಿಗೆ ಆ ಕಸ ತಗೊಂಡೋಗಿ ಹಾಕಿದ್ರು. ಮಾರನೇ ದಿನ ಬಂದು ನೋಡೋ ಅಷ್ಟರಲ್ಲಿ ಅಲ್ಲಿ ಬಹಳಷ್ಟು ಕಸ ಬಿದ್ದಿತ್ತು. ಇವ್ರೇನು ಕಸ ಹಾಕಿದ್ರಲ್ಲ, ಅದನ್ನ ನೋಡಿದ ಅಕ್ಕಪಕ್ಕದ ಮನೆಯವರು, ಅಕ್ಕಪಕ್ಕದ ರೋಡವರು ಇಲ್ಲಿ ಕಸ ಹಾಕ್ಬೋದು ಅಂತ ಅನ್ಕೊಂಡು ಕಸ ಹಾಕಿ ತ- ತಂದು ಹಾಕೋಕ್ ಶುರು ಮಾಡಿದ್ರು. ಇದರಿಂದ ಏನಾಯ್ತು, ಆ ಕೊಳೆತು ನಾರ್ತಾ ಇದ್ದ ಕಸದ ವಾಸನೆ ಇವ್ರ ಮೂಗಿಗೆ, ಇವ್ರ ಮನೆಗೆ ಬಡಿಯೋಕ್ ಶುರು ಆಗಿತ್ತು. ಸರಿ, ಕಸ ಎತ್ತೋರ್ನ ಕರ್ಸಿ ಕಾಸು ಕೊಟ್ಟು ಅದನ್ನೆಲ್ಲ ರಿಮೂವ್ ಮಾಡಿಸಿದ ಮೇಲೆ ಮತ್ತೆ ಮುಂದಿನ ದಿನ ಬಂದು ನೋಡಿದ್ರೆ ಅಲ್ಲಿ ಕಸ ಮತ್ತೆ ಬಿದ್ದಿತ್ತು. ಮೊದಲನೇ ದಿನ ಕಸ ಹಾಕಿದವರು ಇಲ್ಲಿ ಕಸ ಹಾಕಬಹುದು ಅಂತ ಅಭ್ಯಾಸ ಮಾಡ್ಕೊಂಡಿದ್ರು. ಕಸ ಹಾಕೋದನ್ನ ಅಭ್ಯಾಸ ಮಾಡ್ಕೊಳ್ತಾ ಇದ್ರು. ಸರಿ, ಒಂದ್ ಎರಡು ಮೂರು ದಿವಸ ರಿಮೂವ್ ಮಾಡಿಸಿದ ಮೇಲೆ ಗೋಡೆ ಮೇಲೆ ಬರ್ಸಿದ್ರು, ಇಲ್ಲಿ ಕಸ ಹಾಕಬಾರ್ದು, ಹಾಕಿದ್ರೆ ಫೈನ್ ಹಾಕ್ತೀವಿ ಅಂತ. ಕಸ ಹಾಕೋರ್ ಸಂಖ್ಯೆ ಕಡಿಮೆ ಆದ್ರೂ ಅಲ್ಲಿ ಕಸ ಬಂದು ಬೀಳ್ತಾನೆ ಇತ್ತು. ಆಮೇಲೆ ಮೂರ್ನಾಲ್ಕು ದಿವಸ ಇವರೇ ನಿಂತ್ಕೊಂಡು ಬೈದು, ಬಂದು ಹಾಕೋಕ್ ಬಂದವ್ರನ್ನೆಲ್ಲ ಬೈದ ಮೇಲೆ ಕಸ ಹಾಕೋದನ್ನ ನಿಧಾನಕ್ಕೆ ನಿಲ್ಸಿದ್ರು. ನಮ್ಮ ಜೀವನದಲ್ಲೂ ಹೀಗೇನೆ. ನಾವು ನಮ್ಮ ಬಗ್ಗೆ, ನಮ್ಮ ಕುಟುಂಬದ ಬಗ್ಗೆ, ನಮ್ಮ ಸ್ನೇಹಿತರ ಬಗ್ಗೆ, ನಾವು ಪ್ರೀತಿಸೋರ್ ಬಗ್ಗೆ, ನಮ್ಮನ್ನು ಪ್ರೀತಿಸೋರ್ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ ಯಾರಾದ್ರೂ ಎದುರುಗಡೆ, ಹೊರಗಿನವ್ರ ಎದುರುಗಡೆ, ಅವ್ರು ಅದನ್ನ ಅಭ್ಯಾಸ ಮಾಡ್ಕೊಳ್ತಾರೆ. ನಮ್ಮ ಎದುರುಗಡೆ ನಮ್ಮ ಬಗ್ಗೆನೆ, ನಮ್ಮ ಪ್ರೀತಿಸೋರ್ ಬಗ್ಗೆನೆ ಮಾತಾಡೋಕೆ ಶುರು ಮಾಡ್ತಾರೆ. ಆ ಪರಿಸ್ಥಿತಿಗೆ ನಮ್ಮನ್ನ ನಾವು ಯಾವತ್ತೂ ತಂದುಕೋಬಾರ್ದು. ನಾವು ಯಾರ ಎದುರುಗಡೆ ಏನ್ ಮಾತಾಡ್ತಿದೀವಿ ಅನ್ನೋದ್ರ ಬಗ್ಗೆ ತುಂಬಾ ಕೇರ್ಫುಲ್ ಆಗಿರ್ಬೇಕು. ನಮ್ಮ ಜೀವನ ಹಾಗಿದ್ರೆ ಮಾತ್ರ ಶುಚಿಯಾಗಿರೋಕೆ ಸಾಧ್ಯ. ಕೊಳೆತು ನಾರೋದನ್ನ ಹಾಗೆ ತಡಿಬೋದು. ನಿಮ್ಮ ಜೀವನದಲ್ಲಿ ಏನೇನಿದೆ ಅದೆಲ್ಲ ನೀವೇ ಬರ ಮಾಡ್ಕೊಂಡಿರೋದು. ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನೀವು ಅಲೋ ಮಾಡಿರೋದಕ್ಕೆ ಅದು ನಿಮ್ಮ ಜೀವನಕ್ಕೆ ಬಂದಿರೋದು. ಅದು ನಿಮ್ಮ ಜೀವನದಲ್ಲಿ ಇರಬಾರ್ದು ಅಂತಂದ್ರೆ ಅದ್ರ ಬಗ್ಗೆ ಆಕ್ಷನ್ ತಗೊಳಕ್ ಸ್ಟಾರ್ಟ್ ಮಾಡಬೇಕು. ಬದಲಾವಣೆ ಅನ್ನೋದು ಮೊದಲು ನಿಮ್ಮಿಂದ ಶುರು ಆಗಬೇಕು. ಯೋಚನೆ ಮಾಡಿ.